ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಡ್ತೀವಿ ನಾವೇ, ಆ ಥರ ಏನಿಲ್ಲ.
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ನಾವು ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇದು ಬಿಡಲ್ಲ.
ನಾವು GT ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ, 6 ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಬೆಂಗಳೂರಿನ ವಿಜಯನಗರದ ನಿವಾಸಿಯಾದ ನಾಗರಾಜ್ ಅನ್ನೋರ ತಂದೆ ಮೂಲತಃ ರೈತರು. ಅವರು ಹಾವೇರಿಯಿಂದ ಬೆಂಗಳೂರಿನಲ್ಲಿರೋ ಮಗನ ಮನೆಗೆ ಬಂದಿದ್ರು. ಜುಲೈ 16ನೇ ತಾರೀಕು ತಮ್ಮ ವೃದ್ಧ ತಂದೆಯವರಿಗೆ ಸಿನಿಮಾ ತೋರಿಸಿ ಖುಷಿ ಪಡಿಸೋದಕ್ಕೆ ಡಿಸೈಡ್ ಮಾಡಿರೋ ನಾಗರಾಜ್ ಅವರು ತಂದೆಯನ್ನ GT ಮಾಲ್ಗೆ ಕರೆದುಕೊಂಡು ಹೋದ್ರು. ಸಾಮಾನ್ಯವಾಗಿ ಪಂಚೆ ಉಡೋ ಹವ್ಯಾಸ ಇರೋ ಅವರು ಎಂದಿನ ಹಾಗೆ ಪಂಚೆಯನ್ನ ಉಟ್ಕೊಂಡು ಮಗನ ಜೊತೆಗೆ ಮಾಲ್ಗೆ ಹೋಗಿದ್ರು. ಮಾಲ್ನ ಟಾಪ್ ಫ್ಲೋರ್ನಲ್ಲಿರೋ ಸಿನಿಮಾ ಥಿಯೇಟರ್ನ ಒಳಗಡೆ ಎಂಟ್ರಿ ಕೊಡುವಾಗ ಅಲ್ಲಿ ತಪಾಸಣೆ ಮಾಡೋ ಭದ್ರತಾ ಸಿಬ್ಬಂದಿ ನಾಗರಾಜ್ ಅವರ ತಂದೆಯನ್ನ ತಡೆದಿದ್ದಾರೆ. ಪಂಚೆ ಉಟ್ಟಿರೋದ್ರಿಂದ ಸಿನಿಮಾ ಥಿಯೇಟರ್ ಒಳಗಡೆ ಅವರನ್ನ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನಾಗರಾಜ್ ಅವರು ಸಿಬ್ಬಂದಿ ವರ್ತನೆಯನ್ನ ಆಕ್ಷೇಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಬ್ಬಂದಿಯು ಪಂಚೆ ಉಟ್ಟವರನ್ನ ಒಳಗೆ ಬಿಡಬಾರದು ಅಂತ GT ಮಾಲ್ನ ನಿಯಮ ಅಂತ ಹೇಳಿದ್ದಾರೆ. ಸುಮಾರು ಅರ್ಧ ಗಂಟೆ ತನಕ ಸಿಬ್ಬಂದಿ ಜೊತೆ ವಾದ ಮಾಡಿದ್ದಾರೆ. ಅರ್ಧ ಗಂಟೆ ಆದ್ಮೇಲೆ ಆ ವೃದ್ಧರು ಸಿನಿಮಾ ಮಂದಿರಕ್ಕೆ ಪ್ರವೇಶ ಪಡೆಯದೆ ಮೂಕ ಪ್ರೇಕ್ಷಕರಾಗಿ ನಿಂತಿದ್ರು ಆ ಮುಗ್ಧ ತಂದೆ. ಮಾಲ್ನ ಸಿಬ್ಬಂದಿ ತಮ್ಮಿಂದ ಒಂದು ಹಿರಿ ಜೀವಕ್ಕೆ ಅಪಮಾನ ಆಗಿದ್ರು ರೂಲ್ಸ್ ಬಗ್ಗೆನೇ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿದ್ದಾರೆ. ಈ ಘಟನೆಯಿಂದ ಬೇಸತ್ತ ನಾಗರಾಜ್ ಅವರು ತಮ್ಮ ತಂದೆಗೆ ಆಗಿರೋ ಅಪಮಾನವನ್ನ ವಿಡಿಯೋ ಮೂಲಕ ಹೇಳ್ಕೊಂಡು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಈಗ ಎಲ್ಲಾ ರೈತರಿಗೂ ಕ್ಷಮೆ ಕೇಳ್ತೀನಿ ಅಂತ ಅವಮಾನಿಸಿದ ಭದ್ರತಾ ಸಿಬ್ಬಂದಿ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಸೆಕ್ಯೂರಿಟಿಗೆ ಗೊತ್ತಾಗದೆ ಹೀಗಾಗಿದೆ, ರೈತರಿಗೆ ಕ್ಷಮೆ ಕೇಳ್ತೀವಿ, ಸೆಕ್ಯೂರಿಟಿಗೂ ಬುದ್ಧಿ ಮಾತನ್ನ ಹೇಳ್ತೀವಿ, ಅವಮಾನಿಸಬೇಕು ಅನ್ನೋ ಉದ್ದೇಶ ಇರ್ಲಿಲ್ಲ, ಪಂಚೆ ಹಾಕೊಂಡ್ ಬಂದಿರೋ ವಿಚಾರ ಕೂಡ ಗೊತ್ತಿರ್ಲಿಲ್ಲ, ಯಾವುದೇ ರೈತರಿಗೆ ಪಂಚೆ ಹಾಕೊಂಡ್ ಬರಬೇಡಿ ಅಂತ ನಾವು ಹೇಳೋದಿಲ್ಲ ಅಂತ GT ಮಾಲ್ನ ಮೇಲ್ವಿಚಾರಕ ಸುರೇಶ್ ಈಗ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ರೈತರಿಗೆ ಅವಮಾನ ಮಾಡಿದ್ದ ಘಟನೆಯಿಂದ ಆಕ್ರೋಶಗೊಂಡಿರೋ ಕೆಲವು ಕನ್ನಡ ಪರ ಸಂಘಟನೆಗಳ ಸದಸ್ಯರು ಬುಧವಾರ ಬೆಳಿಗ್ಗೆ ಪಂಚೆ ಹಾಕೊಂಡ್ ಬಂದು GT mall ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮರು ರೈತರು ಧರಿಸೋ ಬಟ್ಟೆ ನಮ್ಮ ಸಂಸ್ಕೃತಿ, ಆದ್ರೆ ನಮ್ಮ ಸಂಸ್ಕೃತಿಯ ಪ್ರತೀಕವಾದ ರೈತರನ್ನ ಮಾಲ್ನ ಒಳಗಡೆ ಬಿಡದ ಸೆಕ್ಯೂರಿಟಿ ಸಿಬ್ಬಂದಿ ಮತ್ತು ಶಾಪಿಂಗ್ ಮಾಲ್ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕನ್ನಡ ಪರ ಹೋರಾಟಗಾರರು ಆಗ್ರಹ ಮಾಡ್ತಿದ್ದಾರೆ. ಈ ಪ್ರತಿಭಟನೆಯಲ್ಲಿ ರೂಪೇಶ್ ರಾಜಣ್ಣ ಕೂಡ ಭಾಗಿಯಾಗಿದ್ರು.
ಈಗ ಹೇಳಿ,
ನಾವು ಅದರಲ್ಲೆಲ್ಲ ಹೇಳಲ್ಲ ಸರ್,
ಮತ್ತೆ ಎದ್ರಲ್ಲಿ ಹೇಳ್ತೀರಾ?
ಆಫೀಸ್ಗೆ ಹೋಗಿ ವಿಚಾರಿಸಿ.
ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತಂದು ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ ಅಲ್ಲ, ಅದೇ ವಿಡಿಯೋ ಹೇಳಿ.
ವಿಡಿಯೋ ಯಾಕೆ ಮಾಡ್ತೀರಿ ನೀವು?
ನೀವು ಬಿಡ್ತಾ ಇಲ್ಲಲ್ವಾ ಪಂಚೆ ಹಾಕೊಂಡಿರೋರ್ಗೆ?
ವಿಡಿಯೋ ಬಿಡ್ತಲ್ಲ, ಬಿಡ್ತಲ್ಲ. ಮಾಲು ಏನು ಹೇಳ್ತಾ ಇದೆ ಅದು ಮಾಡ್ತಾ
ಅದೇ ಮಾಲಲ್ಲಿ ಪಂಚ, ಈಗ GT ಮಾಲಲ್ಲಿ ಪಂಚೆ ಹಾಕೊಂಡಿರೋರ್ನ ಬಿಡಲ್ವಾ?
ಅದನ್ನ ಯಾಕೆ ವಿಡಿಯೋ ಮಾಡ್ತೀರಿ ನೀವು?
ಅಲ್ಲ, ಬೇಕು ಹೇಳಿ.
ಇಲ್ಲ, ನಾನು ನಿಮಗೆ ಊಟ ಕೇಸ್ ಹಾಕಿದ್ರೆ ನೀವೇನು ಮಾಡ್ತೀರಿ?
ಅಲ್ಲ, ಕೇಸ್ ಹಾಕೊಳ್ಳಿ, ನೀವು ಹೇಳಿ ಈಗ ಮೀಡಿಯಾದವ್ರನ್ನ ಬಿಡಲ್ಲ ನಾವು ಪಂಚೆ ಹಾಕೊಂಡಿರೋರ್ನಂತ.
ಮೀಡಿಯಾದವ್ರು ನಿಮ್ಮನ್ನು ಬಿಡ್ತೀವಿ, ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನು ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಬಂದು ಬಿಡ್ತೀವಿ ನಾವೇ, ಆ ಥರ ಏನಿಲ್ಲ.
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಮಾಲ್ ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆದು ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇನ್ನೂ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ನಮಗೆ ಮಾಲ್ ಏನು ಹೇಳುತ್ತೆ ಅದು ಮಾಡಿ. ನಮಗೇನು ತಲೆ ಕೆಟ್ಟೈತಾ? ಸುಮ್ಮ ಸುಮ್ಮನೆ ಎಲ್ಲ ಅರ್ಥ.
ಹಾಂ,
ನಮಗೇನು ನಿಮ್ಮನ್ನು ಇಲ್ಲಿ ನಿಲ್ಸೋಕೆ ನಮಗೇನು ತಲೆ ಕೆಟ್ಟೈತಾ ಸರ್? ಅವ್ರು ಹೇಳಿದ್ರು ಮಾಡ್ತಾ ಇದ್ದೀವಿ ಅಷ್ಟೇ ನಾವು.
ಈ ಮಾಲ್ ಒಳಗಡೆ ಬಿಡಲ್ವಾ ಪಂಚೆ ಹಾಕೊಂಡಿರೋರ್ನ?
ಈ ಮಾಲ್ ಒಳಗಡೆ ಬಿಡಲ್ಲ.
GT ಮಾಲಲ್ಲಿ ಬಿಡಲ್ವಾ?
ಬಿಡಲ್ಲ.
ಪಂಚೆ ಹಾಕೊಂಡಿರೋರ್ನ ಬಿಡಲ್ವಾ? ಇವರು ನಮ್ಮ ತಂದೆ. ನಾವು GT ಮಾಲಿಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರಿಸ್ರು.
ಹಾಂ
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು 6 ಗಂಟೆಗೆ ಬಂದಿದ್ದು, 6 ಗಂಟೆಗೆ ಬಂದಿದ್ದು 6:30ವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು ಇಲ್ಲಿಗೆ ಮಾಲಿಗೆ? ನಿಮ್ಮ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು.
ಒಟ್ಟು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ, ಏನ್
ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.
ಹ್ಞೂ
ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕು ಅಂದ.
ಹ್ಞೂ
ದೂರದಿಂದ ಬಂದದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರ ಇಲ್ರಿ ನಮಗೆ ಇದಾಕತಿ ಅದಾಕತಿ ಅಂತಂದು.
ಹ್ಞೂ ಯಾವ್ದಣ್ಣ ಮಾಲ್ ಇದು?
GT mall.
ಹ್ಞೂ
GT mall Magadi road ಅಂತೆಲ್ಲ ಹೇಳಿ.
ಹಾ, GT mall Magadi road. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗತ್ತಾ?
ಸರಿ ಅಣ್ಣ, ಅವ್ರೇನಾರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಾ ಅಣ್ಣ? ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು?
ಅವ್ನ್ ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದೈತೆ, ಅವ್ನ್ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನು. ನಾನು ಹೇಳಲ್ಲ, ನಾನು ಯಾಕೆ ಹೇಳಿ ಅಂತ ಅವನು.
ಕಾಲಿನ ತೋರಿಸಿ ಅಣ್ಣ ನೀವೇ.
ಅದೇ ಅದೆಲ್ಲ ನಾವು ಮಾತಾಡೋಣ.
ಹ್ಞೂ.
ಇಲ್ಲಿ ಮಾತಾಡಿರೋದೈತೆ,
ವಿಡಿಯೋ ಆಯ್ತಾ ಏನಾದ್ರು?
ವಿಡಿಯೋ ಐತೆ, ಅವ್ನು ಕರೆಕ್ಟಾಗಿ ಹೇಳಿಲ್ಲ, ಇಲ್ಲೇ ಇದ್ರಲ್ಲೇ ಹೇಳೋನು.
ಬಿಡಲ್ಲ ಅಂತ ಹೇಳಿದಾರೆ.
ಹಾ.
ಮಾಡೋರು ಅವ್ರು ಫುಲ್ ಮಗ ತೋರ್ಸು. ಅವರು ನೀಟಾಗೆ ಬಂದಿದ್ದಾರೆ, ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ. ಕ್ಲೀನ್ ಆಗಿಲ್ಲ ಅಂದ್ರೆ ಒಂದ್ ಲೆಕ್ಕ. ನೀಟಾಗೆ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಹಾಂ, ನೀಟಾಗೇ ಬಂದೈತೆ.
ಪಂಚೆ ಹಾಕೊಂಡಿರೋ ಒಂದ್ ಕಾರಣಕ್ಕೋಸ್ಕರ ಬಿಡ್ತಾ ಇಲ್ಲ. ಪಬ್ಲಿಕ್ ಬಂದಾಗ ನಾವೇನೋ ಮಾಡ್ತೀವಿ.
ಈಗ ಹೇಳಿ,
ಅದರಲ್ಲೆಲ್ಲ ಹೇಳಿ
ಮತ್ತೆ ಎದರಲ್ಲಿ ಹೇಳ್ತೀರಾ?
ಆಫೀಸ್ಗೆ ಹೋಗಿ ವಿಚಾರಿಸಿ.
ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತಂದು ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ?
ವಿಡಿಯೋ ಯಾಕೆ ಮಾಡ್ತೀರಿ ನೀವು?
ಅಲ್ಲ, ಅದೇ ವಿಡಿಯೋ ಹೇಳಿ ನೀವು. ನೀವು ಬಿಡ್ತಾ ಇಲ್ಲಲ್ವಾ ಪಂಚೆ ಹಾಕೊಂಡಿರೋರ್ಗೆ?
ಬಿಡ್ತಲ್ಲ, ಬಿಡ್ತಲ್ಲ. ಮಾಲು ಏನು ಹೇಳ್ತದೆ ಅದು ಮಾಡ್ತಾ ಇದೀವಿ ಹೊರತು.
ಅದೇ ಮಾಲಲ್ಲಿ ಪಂಚ, ಈಗ GT ಮಾಲಲ್ಲಿ ಪಂಚೆ ಹಾಕೊಂಡಿರೋರ್ನ ಬಿಡಲ್ವಾ?
ಅದನ್ನ ಯಾಕೆ ವಿಡಿಯೋ ಮಾಡ್ತೀರಿ ನೀವು?
ಅಲ್ಲ, ಬೇಕು ಹೇಳಿ.
ಇಲ್ಲ, ನಾನು ನಿಮಗೆ ಊಟ ಕೇಸ್ ಹಾಕಿ ನೀವೇ ಮಾಡ್ತೀರಿ.
ಅಲ್ಲ, ಕೇಸ್ ಹಾಕೊಳ್ಳಿ, ನೀವು ಹೇಳಿ ಈಗ ಮೀಡಿಯಾದವ್ರನ್ನ ಬಿಡಲ್ಲ ನಾವು ಪಂಚೆ ಹಾಕೊಂಡಿರೋರ್ನ ಅಂತ.
ಮೀಡಿಯಾದವ್ರು ನಿಮ್ಮನ್ನು ಬಿಡ್ತೀವಿ ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನು ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದಾರಲ್ಲ, ಅವ್ರು ಪ್ಯಾಂಟ್ ಹಾಕೊಂಬನ್ನಿ ಬಿಡ್ತೀವಿ ನಾವೇನು ಆ ಥರ ಏನಿಲ್ಲ.
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಮಾಲ್ ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆದು ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇನ್ನೂ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ ಅದನ್ನ. ಮಾಲ್ ಏನು ಹೇಳುತ್ತೆ ಅದು ಮಾಡಿ. ನಮಗೇನು ತಲೆ ಕೆಟ್ಟೈತಾ ಸುಮ್ಮ ಸುಮ್ಮನೆ ಎಲ್ಲ ಹಾಕಕ್ಕೆ?
ಹಾಂ,
ನಮಗೇನು ನಿಮ್ಮನ್ನು ಇಲ್ಲಿ ನಿಲ್ಸೋಕೆ ನಮಗೇನು ತಲೆ ಕೆಟ್ಟೈತಾ ಸರ್? ಅವ್ರು ಹೇಳಿದ್ರು ಮಾಡ್ತಾ ಇದ್ದೀವಿ ಅಷ್ಟೇ ನಾವು.
ಈ ಮಾಲ್ ಒಳಗಡೆ ಬಿಡಲ್ವಾ ಪಂಚೆ ಹಾಕೊಂಡಿರೋರ್ನ?
ಈ ಮಾಲ್ ಒಳಗಡೆ ಬಿಡಲ್ಲ, ಬಿಡಲ್ಲ.
GT ಮಾಲಲ್ಲಿ ಬಿಡಲ್ವಾ? ಪಂಚೆ ಹಾಕೊಂಡಿರೋರ್ನ ಬಿಡಲ್ವಾ?